ಇದು ಬೆಮೆಲ್ ನಗರ ಪೊಲೀಸ್ ಠಾಣಾ ವತಿಯಿಂದ ಪ್ರಕಟಣೆ. ಭಕ್ತಾದಿಗಳು ಲಕ್ಷ್ಮೀದೇವಿ, ವಯಸ್ಸು ಸುಮಾರು 50 ವರ್ಷ, ಹಾಲೂರು ಗ್ರಾಮ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ. ನೀವು ಮತ್ತು ನಿಮ್ಮ ಮಗ ಹಿರೇಮಲ್ಲರವರು ಎಲ್ಲಿದ್ರು ಇಲ್ಲಿ ನಿಮ್ಮ ಅಣ್ಣ ಮಲ್ಲಯ್ಯ ಅವರು ದೇವಸ್ಥಾನದ ಮುಂಭಾಗ ರಥೋತ್ಸವದ ಬಳಿ ಇರ್ತಾರಮ್ಮ. ನೀವು ದೇವಸ್ಥಾನದ ಒಳಗಡೆ ಮಿಸ್ ಆಗಿದ್ದೀರ ಅಂತ ಅವ್ರು ಬಂದಿದ್ದಾರೆ. ನೀವೆಲ್ಲೇ ಇದ್ರು ರಥೋತ್ಸವ ಮುಂಭಾಗ ಬನ್ನಿ. ಈ ಪೊಲೀಸ್ ಚೌಕ್ ಹತ್ರ ಇದ್ದಾರೆ ನಿಮ್ಮ ಅಣ್ಣ ಮಲ್ಲಯ್ಯ. ಲಕ್ಷ್ಮಿ, ಒಂದು ವೇಳೆ ನೀವು ಜಾಗ ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮ ಪೊಲೀಸವರು ಅಲ್ಲೇ ಇರ್ತಾರೆ.
ವಯಸ್ಸಾದವರಿಗೆ, ಮಕ್ಕಳಿಗೆ ಸರತಿ ಸಾಲಿನಲ್ಲಿ ದರ್ಶನಕ್ಕೆ ಅವಕಾಶ ಮಾಡಿಕೊಡಿ. ದಯವಿಟ್ಟು ದೊಡ್ಡ ಲಿಂಗದವರು, ಭಕ್ತಾದಿಗಳು ಮಧ್ಯೆ ಕಟ್ಟಬೇಡಿ. ಸರತಿ ಸಾಲಿನಲ್ಲಿ ನಿಂತು ದರ್ಶನಕ್ಕೆ ಅವಕಾಶ ಮಾಡಿಕೊಡಿ.
Side, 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 side.
ఇదంతా తర్వాత ఇస్తాం రాయా. జనాలు నైట్ రెండు మంచిగా అనిపిస్తుంది.
ಇದು ಬೆಮೆಲ್ ನಗರ ಪೊಲೀಸ್ ಠಾಣಾ ವತಿಯಿಂದ ಪ್ರಕಟಣೆ. ದೇವಾಲಯಕ್ಕೆ ಬಂದ ಭಕ್ತಾದಿಗಳಲ್ಲಿ ವಿನಂತಿ. ಜನಸಂದಣಿ ಹೆಚ್ಚಾಗಿರುವ ಪ್ರಯುಕ್ತ ಮಹಿಳೆಯರು
ಸಾರ್ವಭೌಮಾಯ.
ಸೈಡಿಗೆ ನಿಂತ್ಕೊಳ್ಳಿ ಸ್ವಲ್ಪ.
దేవుడు వస్తున్నాడు లేదో తెల్లకి.
ಗೌರ್ಮೆಂಟೇ ಮಾಡಿ ಅಂತ, ಯಾಕಂದ್ರೆ ವಿಜಯಪುರಲ್ಲಿ ಅನೌನ್ಸ್ ಮಾಡಿದ್ದಾರೆ.
ಅಲ್ಲಲ್ಲ, ನಾವು ಗೌರ್ಮೆಂಟ್ ಕೊಡಬೇಕು ಅಂತ ನಾವೆಲ್ಲ ಸೇರಿ ನಮ್ಮ ಇನ್ಚಾರ್ಜ್ ಸಚಿವರಾದಂಥ ಸುರೇಶ್ ಅವರು, ನಾನು,
Taken back ಅಂತ ಫುಲ್ ಫ್ಲೆಡ್ಜ್ಡ್.
ಭೈರತಿಗೆ
ಭೈರತಿ ಸುರೇಶ್ ಅವರು, ನಾನು, ಕೃಷ್ಣಬೈರೇಗೌಡರು, ಸುಧಾಕರ್ ಎಲ್ಲ ಸೇರಿ ಹೇಳಿದ್ದೀವಿ, ನಮಗೆ ಗೌರ್ಮೆಂಟೇ ಮಾಡಬೇಕು, PPP ಬೇಡ ಅಂತ ತೀರ್ಮಾನ ರಿಕ್ವೆಸ್ಟ್ ಮಾಡಿದ್ದೀವಿ.
ಸರ್, ಕೃಷ್ಣಾ ನದಿ ಸರ್.
ನಿಂದೇನು ಪ್ರಶ್ನೆ ಏನೋ ಹೇಳಿ.
ಸರ್, ಇದು ಕೃಷ್ಣ ರಿವರ್ ಬಗ್ಗೆ, ಕೃಷ್ಣ ರಿವರ್ ಒಂದು ಕೂಗಿದೆ. ಆಲ್ರೆಡಿ ಒಂದು ಕನ್ವೆನ್ಷನ್ ಚಿಂತಾಮಣಿಯಲ್ಲಿ ಆಯಿತು, ಫಾರ್ಮರ್ ಜಸ್ಟಿಸ್ ಗೋಪಾಲ್ ಗೌಡ್ರದ್ದಾಯಿತು. ಮೊನ್ನೆ ಬಂದು ಕುಮಾರಸ್ವಾಮಿ, ಸ್ಟೀಲ್ ಮಿನಿಸ್ಟರ್ ಕುಮಾರಸ್ವಾಮಿ ಬಂದು ಒಂದು ರೆಪ್ರೆಸೆಂಟೇಷನ್ ಅಲಾಂಗ್ ವಿತ್ ಮಲ್ಲೇಶ್ ಬಾಬು ಕೊಟ್ಟಿದ್ದಾರೆ. ತಾವು ಸೀನಿಯರ್ ಇದ್ದೀರಾ, ತಮಗೆ ಬಂದು ಒಳ್ಳೆ ಕಾಂಟ್ಯಾಕ್ಟ್ ಇದೆ ಅಕ್ರಾಸ್ ಪೊಲಿಟಿಕಲ್ ಪಾರ್ಟೀಸಲ್ಲಿ ಎಲ್ಲರ ಹತ್ರ. ತಾವು ಏನಾದರೂ ಕೃಷ್ಣ ವಾಟರ್ನ ನಮ್ಮ ಪಾರ್ಚ್ ಡಿಸ್ಟ್ರಿಕ್ಟ್ಗೆ ಕೊಡೋಕ್ಕೆ ತಾವೇನಾದರೂ ಚಂದ್ರಬಾಬು ನಾಯ್ಡು ಅವ್ರನ್ನ ಭೇಟಿ ಮಾಡೋಕ್ಕೆ ಸಾಧ್ಯತೆ?
ನಾನು ಸಂಬಂಧಪಟ್ಟ ಮಂತ್ರಿಗಳು DK Shivakumar ಅವರಿದ್ದಾರೆ, ಅವರಿಗೆ ಈ ವಿಷಯವನ್ನು ತಿಳಿಸ್ತೇನೆ. ಈಗ ಕೃಷ್ಣಾ ರಿವರ್ಗೆ ನಮ್ಮ ಕಡೆಯಿಂದಲೇ ನೀರು ಹೋಗ್ತದೆ, ತುಂಗಭದ್ರಾಯಿಂದ ನೀರು ಹೋಗ್ತದೆ, ಈ ಕಡೆಯಿಂದನೂ ಪೂರ್ತಿ ಆಗಿದ್ದ ಅಲ್ಲೇ ಸೇರ್ತದೆ. ಮಲಪ್ರಭಾ, ಘಟಪ್ರಭಾ, ಆಲ್ಮಟ್ಟಿ ಕೃಷ್ಣಾ ಡ್ಯಾಮ್ಗೆ ಏನು ಕೃಷ್ಣಾ ನದಿ ಕಟ್ಟಿದ್ದೀವಿ, ಇದೆಲ್ಲ ಕೂಡ ಅಲ್ಲೇ ಹೋಗ್ತದೆ. ಆ ಬ್ಯಾಕ್ ವಾಟರ್ ಏನಿದೆ ಕರ್ನೂಲ್ ಹತ್ರ ಬ್ಯಾಕ್ ವಾಟ್ರ್, ಬಹುತೇಕ ಆ ನೀರನ್ನು ಉಪಯೋಗಿಸ್ಕೊಂಡು ಇವತ್ತೇನು ಈ ರೀತಿ ಎಲ್ಲ ನೀರಾವರಿ ಮಾಡಿದ್ದಾರೆ. ನೀರಾವರಿ ಅದಕ್ಕೆ ನಾವು ಕೂಡ ಯೋಚನೆ ಮಾಡ್ತೇವೆ,
ಸರ್, ಕೊನೆಯದಾಗಿ ರಾಜ್ಯದಲ್ಲಿ 2 ಮೈಸೂರು ಸ್ಯಾಂಡಲ್ ಫ್ಯಾಕ್ಟರಿ ಘಟಕಗಳು ಸ್ಥಾಪನೆ ಮಾಡಬೇಕು ಅಂತ ಮೊನ್ನೆ ಪ್ರಸ್ತಾವನೆ ಬಂದಿದೆ. ಅಟ್ಲೀಸ್ಟ್ ಕೋಲಾರ ಜಿಲ್ಲೆಯಲ್ಲಾದರೂ ಒಂದು ಮೈಸೂರು ಸ್ಯಾಂಡಲ್ ಫ್ಯಾಕ್ಟರಿ ಘಟಕ ಸ್ಥಾಪನೆ ಕೊಡೋಕೆ ಈ ಬಡ್ಜೆಟಲ್ಲಿ ಏನಾದರೂ ತಾವು ಪ್ರಸ್ತಾಪ ಅಲ್ಲ ತರ್ಬೋದಲ್ಲ ಸರ್?
ಪ್ರಸ್ತಾಪ ಮಾಡ್ತೀವಿ, ಪ್ರಯತ್ನ ಮಾಡಿ, ಪ್ರಯತ್ನ ಮಾಡೋಣ.
ರಾಜ್ಯದಲ್ಲಿ 2 ಮಾಡಬೇಕು ಅಂತ ಆಲ್ರೆಡಿ ಡಿಸೈಡ್ ಮಾಡಿದ್ರಿಂದ ಒಂದನ್ನು ಕೋಲಾರ.
ನೀವು ಕೇಳೋದು ಒಳ್ಳೇದು.
ಸರ್, ಬಡವರಿಗೆ ನಿಮ್ಮ ಇಲಾಖೆಯಿಂದ ಏನ್ ಸರ್?
ಸರ್, ಈಗ SC convention ಯಾವಾಗ ಪ್ರಪೋಸ್ ಮಾಡಿದ್ದೀರಾ ಸರ್? ಒಂದು ಕೂಗಿದೆ, ದಲಿತ್ ಸೀನಿಯರ್ ಲೀಡರ್ಗೆ CM ಕೊಡಬೇಕು ಅಂತ ಒಂದು it is an long pending demand. ಈಗ ಕನ್ವೆನ್ಷನ್ ಏನೋ ಮಾಡಬೇಕು ಅಂದ್ಬಿಟ್ಟು ಗೃಹ ಸಚಿವರು ಪರಮೇಶ್ವರ್ ಅವರು ಸಹ ಇದರ ಬಗ್ಗೆ ಒಂದು ಒಪ್ಪಿಗೆ ಕೊಟ್ಟಿದ್ದಾರೆ. ಯಾವಾಗ ಮಾಡ್ತೀರಾ, ಏನ್ ಮಾಡ್ತೀರಾ, ಅದರಲ್ಲಿ ಏನಾದರೂ ಒಂದು ವಿಶೇಷವಾಗಿ ಏನಾದರೂ ಒಂದು ರೆಸೊಲ್ಯೂಷನ್ಸ್ ಪಾಸ್ ಮಾಡ್ತೀರಾ ಅದ್ರ ಬಗ್ಗೆ ಸರ್?
ಏನಿಲ್ಲ, ನಮಗೆ ಈಗಾಗಲೇ SC ST convention ನಾವು
ದಲಿತ್ CM ಅನ್ನೋದು ಒಂದು ಕೂಗಿದೆ ಅಲ್ವಾ ಸರ್?
ಚಿತ್ರದುರ್ಗದಲ್ಲಿ ಮಾಡಿದ ಫಲವಾಗಿ ನಮಗೆ ಒಳ್ಳೆಯ 136 ಸೀಟ್ ಆವತ್ತು ಫಸ್ಟ್ ಮತ್ತು ಆಮೇಲೆ ಸಬ್ಸಿಕ್ವೆಂಟಾಗಿ ಬೈ ಎಲೆಕ್ಷನ್ಸ್ ಎಲ್ಲ ಗೆದ್ವಿ. ಅದರ ಮೂಲ ಉದ್ದೇಶ ಬಹುತೇಕ SC ST backward ಅಲ್ಪಸಂಖ್ಯಾತರು ಹೆಚ್ಚಿಗೆ ನಮ್ಮ ಜೊತೆಯಲ್ಲಿ ಗುರುತಿಸ್ಕೊಂಡು ಅವರಿಗೆ ಈ ಸರ್ಕಾರದಲ್ಲಿ ಆಗಬೇಕಾಗಿರೋ ಕೆಲಸಗಳನ್ನು ಮಾಡೋದಕ್ಕೆ ಚಿಂತನೆ ಮಾಡುವಂಥದ್ದು ಮುಖ್ಯವಾಗಿದೆ. ಅವರ ಸರ್ವತೋಮುಖ ಅಭಿವೃದ್ಧಿ ಕಡೆ ನಾವು ಗಮನ ಕೊಡಬೇಕಾಗಿದೆ. ಈ ಸಾರಿ ರೈತ ಬಾಂಧವರೆಲ್ಲ ನಮಗೆ ಹೆಚ್ಚಾಗಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವರೆಲ್ಲರ ಕಷ್ಟಸುಖನ ವಿಚಾರಿಸೋದೇ ನಮ್ಮ ಕರ್ತವ್ಯ. ಈ ಉದ್ದೇಶದಿಂದ ನಾವು ಕರಿತೀವಿ. ಕೇವಲ ಮುಖ್ಯಮಂತ್ರಿನ ಕೇಳೋದಕ್ಕೆ ಮಾತ್ರ ಅಲ್ಲ.
ಸರ್, ಈಗ ನಿಮ್ಮ ಇಲಾಖೆ Sir
Thank you very much.
Thank you sir.
sir sir, ನಿಮ್ಮ ಇಲಾಖೆಯಿಂದ ಸರ್ ಬಡವರದ್ದು ಸುಮಾರು ರೇಷನ್ ಕಾರ್ಡ್ BPL ಎಲ್ಲನೂ ಕಿತ್ತಾಕ್ಬಿಟ್ಟಿದ್ದಾರೆ ಸರ್. ಸರ್, ಅದಕ್ಕೆ ಮರು ಮತ್ತೆ ಯಾವಾಗ ಆನ್ಲೈನಲ್ಲಿ ಓಪನ್ ಆಗುತ್ತೆ?
ಎಲ್ಲಿ ವ್ಯತ್ಯಾಸ ಆಗಿದೆ ಅಂದರೆ, ಅವರು ಮನೆ ಕಟ್ಟೋದಕ್ಕೋ ಲೋನ್ ತಗೊಳ್ಳೋಕ್ಕೋ ಟ್ಯಾಕ್ಸ್ ಕಟ್ಟಿಬಿಟ್ಟು ರಸೀದಿ ಪ್ರೊಡ್ಯೂಸ್ ಮಾಡಿದ್ದಾರೆ. ಕಾನೂನು ಮಾಡಿದ್ದೀವಿ, ಟ್ಯಾಕ್ಸು ಕಟ್ಟಿದವ್ರಿಗೆ ಕೊಡೋಕ್ಕಾಗಲ್ಲ. ಅವರು ತಗೊಂಡಿರೋದು ಇದನ್ನೆಲ್ಲ ನಾವು ಮತ್ತೆ ಸರ್ವೆ ಮಾಡಿದ್ವಿ. ಯಾರ್ಯಾರು ಮನೆಗೆ ಸಾಲ ತಗೊಳ್ಳೋಕ್ಕೆ, ಲೋನ್ ತಗೊಳ್ಳೋಕ್ಕೆ, ಕಾರ್ ತಗೊಳ್ಳೋಕ್ಕೋ ಯಾವುದಕ್ಕೋ ಸಾಲ ತಗೊಂಡಿದ್ರೆ ಅದನ್ನು ವಾಪಸ್ ತರ್ತೀವಿ. ತಾಲೂಕು ತಹಸೀಲ್ದಾರ್ಗಳಿಗೆ ಈಗಾಗಲೇ ನಾವು 15 ದಿನದೊಳಗಡೆ ಅರ್ಜಿ ಹಾಕಿದ್ರೆ ಅದನ್ನು ಎನ್ಕ್ವೈರಿ ಮಾಡಿ ಅವರಿಗೆ BPL card ಕೊಡಬೇಕು ಅಂತೀವಿ. ಯಾರು ಪರ್ಮನೆಂಟ್ ಟ್ಯಾಕ್ಸ್ ಪೇಯರ್ಸ್ ಇರ್ತಾರೆ, ಯಾರು 7.5 ಎಕರೆಗಿಂತ ಜಾಸ್ತಿ ಇರ್ತಾರೆ, ಅವ್ರಿಗೆ ಅವರು ಇನ್ಎಲಿಜಿಬಲ್ ಆಗ್ತಾರೆ. ಅವ್ರನ್ನ BPLನಿಂದ APLಗೆ ಹೋಗ್ತಾರೆ. ಬಟ್ ಕೆಲವರು ಈ ರೀತಿ ಅನಾನುಕೂಲಕ್ಕೆ ಸಿಕ್ಕಿರೋರಿಗೆ ಮತ್ತೆ ಕಾರ್ಡ್ ಕೊಡುವಂಥ ತೀರ್ಮಾನ ಮಾಡಿದ್ದೀವಿ. ಅವ್ರ ಮನೆಯಲ್ಲಿ ಸಂಬಳ ಬರೋರಿದ್ದರೆ ಕೊಡೋಕ್ಕಾಗಲ್ಲ. ಅವ್ರ ಮನೆಯಲ್ಲಿ ಯಾರಾದರೂ ಸಂಬಳ ಬರೋರಿದ್ದರೆ ಅವ್ರಿಗೊಂದೂವರೆ ಲಕ್ಷ 2 ಲಕ್ಷ ಸಂಬಳ ಬಂದರೆ ಅವರು BPL ಅವರಿಗೆ ಅನಾನುಕೂಲ ಆಗ್ತದೆ. ಒಂದು ವೇಳೆ ಆ ಕುಟುಂಬದಲ್ಲಿ ಕೂಡ ಆ ಮದುವೆ ಆಗಿ ಕೆಲಸಕ್ಕೆ ಸೇರಿಕೊಂಡು ಬೇರೆ ಕಡೆ ಹೋಗಿ ಕುಟುಂಬ ಬೇರೆ ಕಡೆ ಅವರಿದ್ದು ಎಲ್ಲೋ ಬೆಂಗಳೂರು ನಗರನೋ ಎಲ್ಲೋ ಕಡೆ ಸೇರಿಕೊಂಡು ಹೋಗಿದ್ದರೆ, ಆ ತಾಯಿ ತಂದೆ ಬಿಲೋ ಪಾವರ್ಟಿ ಲೈನಲ್ಲಿದ್ದರೆ ಅವರು ತಹಸೀಲ್ದಾರ್ಗೆ ಅರ್ಜಿ ಹಾಕಿ ನಮ್ಮ ಮಕ್ಕಳು ನಮ್ಮ ಜೊತೆಯಲ್ಲಿಲ್ಲ, ಅವ್ರು ಬೇರೆ ಕಡೆ ವಾಸ ಮಾಡ್ತಾ ಇದ್ದಾರೆ, ನಾವು BPL ಕಡೆ ಬಡವರಿದ್ದೀವಿ ಕೊಡಬೇಕು ಅಂತ ಅವ್ರು ಅರ್ಜಿ ಹಾಕಿ ಅಫಿಡವಿಟ್ ಹಾಕಿದರೆ ಮತ್ತೆ ಅವರು
ಸರ್, ಕ್ಯಾಶ್ ಸೆನ್ಸಸ್ ಎರಡು ಇದು ಪ್ರಿಪೇರ್ ಆಗಿದೆ. ಒಂದು ಇಲ್ಲ ಸರ್,
ಇವೆಲ್ಲ ಬರೆಯೋಕ್ಕಾಗಲ್ಲ, ಇಷ್ಟು ಕೇಳ್ತೀರಲ್ಲ
ಸಾಕು,
ಕ್ಯಾಶ್ ಸೆನ್ಸಸ್ ಎರಡು ವರದಿಯಲ್ಲಿ
ಆಗುತ್ತೆ ಸರ್.
ಅಲ್ಲ, ನೀವು ತಿಳ್ಕೊಳಕ್ ಮಾಡ್ತೀರಿ, ಎಲ್ಲಿ ಬರೀತೀರಿ?
ಒಂದು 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 ವರದಿ ಬಂದ್ಬಿಟ್ಟು
ಏ ಬರುತ್ತೆ.
ನೀವು ಸಿಗಲ್ಲ ಅಂತ ಮತ್ತೆ.
ಕೋಲ್ಡ್ ಸ್ಟೋರೇಜ್ ಆಗಿದ್ದಾರೆ. ಅದು 170 ಕ್ರೋರ್ಸ್ ಖರ್ಚಾಗಿದೆ. ಎರಡನೇದು 450 ಕೋಟಿ. ಯಾವಾಗ ಸರ್ ಇದು ಬಿಡುಗಡೆ ಆಗುತ್ತೆ?
ಬ್ಯಾಕ್ವರ್ಡ್ ಕ್ಲಾಸ್ದು ನಡೆಯೋದು ನಡೀತದೆ. ಜೊತೆಗೆ 2026ಕ್ಕೆ ಸೆನ್ಸಸ್ ಭಾರತ ಸರ್ಕಾರ ಮಾಡ್ತದೆ, ಅದರಲ್ಲೆಲ್ಲ ಕೂಡ ವರದಿ ಆಗ್ತದೆ.
ಬಟ್ ಇದೇನಾಗುತ್ತೆ ಸರ್ ಈ ಸಲ?
ಟ್ಯಾಕ್ಸ್ ಸೆನ್ಸಸ್ ಆಗೋದು ತಪ್ಪಿಲ್ಲ. ಅದರಲ್ಲಿ ಎಲ್ಲ ವರ್ಗದ ಜನರ ಆರ್ಥಿಕ ಪರಿಸ್ಥಿತಿ ಗೊತ್ತಾಗ್ತದೆ.
Socio economic.
ಆ ಸೋಷಿಯೋ ಎಕನಾಮಿಕಲ್ಲಿ ಏನಾಗ್ತದೆ, ಯಾರು ಎಕನಾಮಿಕಲಿ ವೀಕರ್ ಸೆಕ್ಷನ್, ಜಾತಿ ಯಾವುದಾದ್ರೂ ಆಗಿ, ಅವ್ರಿಗೊಂದು ಪ್ರೋಗ್ರಾಮ್ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಅವರ ಅಭಿವೃದ್ಧಿಗೆ ಏನು ಮಾಡಬೇಕು ಅಂತ ಒಂದು ಯೋಚನೆ. ಆ ದೃಷ್ಟಿಯಿಂದ ಇದನ್ನು ಮಾಡ್ತಾ ಇರೋದು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಮೂಲ ಉದ್ದೇಶ. ಸರಿಯಾಗಿ ಎಕನಾಮಿಕಲಿ ವೀಕ್ ಇರ್ತಾರೆ ಅವರೆಲ್ಲ.
ಮತ್ತೆ ಕೋಲಾರ ಬರಬೇಕು ಅಂದ್ಬಿಟ್ಟು ಒಂದೇ ಕಾಲಲ್ಲಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತಾರೆ? Will you return to Kolar?
Kolar ಬರೋ ವಿಷಯ ಹೈಕಮಾಂಡ್ ಬಿಟ್ಟಿದ್ದು, ನಂದೇನಿಲ್ಲ. ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ.
ಗ್ರೀನ್ ಸಿಗ್ನಲ್ ಕೊಟ್ಟರೆ ಬರ್ತೀರಾ?
ಅಲ್ಲಲ್ಲ, ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಅದು ಮಾಡ್ತಾ ಇದ್ದೀನಿ. ಇನ್ನು ಬೇರೆ ಬೇರೆ ಕೇಳ್ತಿದ್ದೀವಿ. ನಡೀರಿ, ಒಳ್ಳೇದಾಗಲಿ.
ದಿವಸ ಮಹಾಶಿವರಾತ್ರಿ. ಆ ಮಹಾಶಿವರಾತ್ರಿ ಪ್ರಯುಕ್ತ ಆ ಮಹಾನ್ ಬಾಬಾ ಶಿವನಿಗೆ ಹಾಗೂ ಪಾರ್ವತಿ ದೇವಿಗೆ ಪಾದಗಳಿಗೆ ನಮಸ್ಕಾರಗಳನ್ನು ಹೇಳ್ತಾ, ಹಾಗೂ ನಮ್ಮ ಪೂಜ್ಯ ಗುರುಗಳಾದಂತಹ ಶ್ರೀ ಶ್ರೀ ಸಾಂಬಶಿವಮೂರ್ತಿ ಸ್ವಾಮೀಜಿ ಅವರ ಪಾದಗಳಿಗೆ ನಮಸ್ತಾ, ಇವತ್ತಿನ ದಿವಸ ಈ ಒಂದು ಕೋಟಿಲಿಂಗ ಕ್ಷೇತ್ರದಲ್ಲಿ ನಮ್ಮ ಸಾಂಬಶಿವಮೂರ್ತಿ ಸ್ವಾಮೀಜಿ ಅವರು ಈ ಒಂದು ಕೋಟಿಲಿಂಗ ಕ್ಷೇತ್ರವನ್ನು ಸ್ಥಾಪನೆ ಮಾಡಿ ಅಭಿವೃದ್ಧಿ ಮಾಡಿ ಈಗ ಲಿಂಗೈಕ್ಯ ಆಗಿದ್ದಾರೆ. ಅವರು ಈ ಒಂದು ದೇವಸ್ಥಾನದ ಉಸ್ತುವಾರಿಯನ್ನು ನೋಡ್ಕೊಳ್ಳಿಕ್ಕೆ ನನಗೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದ್ರ ಪ್ರಕಾರವಾಗಿ ಈ ದೇವಾಲಯವನ್ನು ದಲ್ಲಿ ಸೇವೆ ಮಾಡ್ತಾ ಆ ಭಗವಂತನನ್ನು ಸ್ಮರಿಸ್ತಾ ನನ್ನ ಜೀವನವನ್ನು ಕಳೀತಿದ್ದೀನಿ. ಇವತ್ತಿನ ದಿವಸ ಮಹಾಶಿವರಾತ್ರಿ. ಎಲ್ಲ ನಮ್ಮ ಭಕ್ತರಿಗೂ, ಎಲ್ಲ ನಮ್ಮ ಡಿವೋಟೀಸ್ಗೂ ನಾನು ಶುಭಾಶಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ರಾಜ್ಯವಲ್ಲದೆ ನಾನಾ ರಾಜ್ಯಗಳಿಂದಲೂ ನಮ್ಮ ಇಡೀ ದೇಶದಿಂದಲೂ ಸಹ ಇವತ್ತಿನ ದಿನ ಜನ ಬಂದಿದ್ದಾರೆ. ಅವ್ರಿಗೆಲ್ರಿಗೂ ಸಹ ಈ ಒಂದು ದೇವಸ್ಥಾನದ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ. ಮತ್ತು ಆ ಭಗವಂತ ಎಲ್ರಿಗೂ ಸಹ ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಆ ಭಗವಂತನಲ್ಲಿ ಸ್ಮರಣೆ ಮಾಡ್ತೀನಿ. ಇಲ್ಲಿ 5 ದಿನ ಜಾತ್ರೆ ನಡೀತಿದೆ. ನಾವು ಮೊದಲನೇದಾಗಿ ಭಗವಂತನಿಗೆ ಅರ್ಶನ ಕಾರ್ಯಕ್ರಮವನ್ನು ಮಾಡಿದ್ವಿ, ಅಂಕಣಾರ್ಪಣೆಯನ್ನು ಮಾಡಿದ್ವಿ. ಮತ್ತು ನಿನ್ನೆ ತಿರುಕಲ್ಯಾಣ ನಡೀತು ಪಾರ್ವತಿ ಪರಮೇಶ್ವರದ್ದು. ಮತ್ತು ಇವತ್ತಿನ ದಿವಸ 108 ಅಡಿ ಶಿವಲಿಂಗಕ್ಕೆ ಅಭಿಷೇಕ ರಥೋತ್ಸವ ನಡೀತಿದೆ. ಎಲ್ಲ ಜನರು ಸಹ ಬಂದು ಈ ಕೋಟಿಲಿಂಗ ಭೂ ಕೈಲಾಸವನ್ನು ದರ್ಶನ ಪಡೀತಿದ್ದಾರೆ. ಆ ಒಂದು ಮಹಾನ್ ಭಾವ ನಮ್ಮ ಸ್ವಾಮೀಜಿಗಳು ಈ ಒಂದು ಕ್ಷೇತ್ರವನ್ನು ಭೂ ಕೈಲಾಸವನ್ನಾಗಿ ಮಾಡಿ ನಮ್ಮೆಲ್ರಿಗೂ ಸಹ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟು ಹೋಗಿದ್ದಾರೆ. ಅಲ್ಲಿ ವಿಜೃಂಭಣೆಯಿಂದ ಇವತ್ತು ಜಾತ್ರೆ ನಡೀತಿದೆ. ಬಂದಿರುವಂಥ ಭಕ್ತರಿಗೆ ಎಲ್ಲ ಸೌಕರ್ಯಗಳನ್ನು ಸಹ ನಾವು ದೇವಸ್ಥಾನದ ಪರದಿಂದ ಮಾಡಿದ್ದೀವಿ. ಊಟದ ವ್ಯವಸ್ಥೆ ಎಲ್ಲನೂ ನಾವು ಮಾಡಿದ್ದೀವಿ.
ಎಲ್ಲ ರೀತಿಯಲ್ಲೂ ಸಕಲ ಸಿದ್ಧತೆಗಳು ನಡೆದಿದೆ. ಇವತ್ತಿನ ದಿವಸ ಜಾಗರಣೆಗೆ ಅಂತ ಬರುವಂಥ ಭಕ್ತರಿಗೆ ಪೌರಾಣಿಕವಾದಂತಹ ನಾಟಕಗಳು ಮತ್ತು ಕೋಲಾಟ, ಉತ್ಸವ, ಎಲ್ಲ ರೀತಿಯ ಒಂದು ದೇವರ ಸ್ಮರಣೆ ಮಾಡಲಿಕ್ಕೆ ಸೌಕರ್ಯಗಳನ್ನು ಮಾಡಿದ್ದೀವಿ. ಎಲ್ಲರೂ ಸಹ ಭಕ್ತಿ ಶ್ರದ್ಧೆಯಿಂದ ಆ ಭಗವಂತನಲ್ಲಿ ಲೀನೆಯಾಗಿ ಆ ಒಂದು ಪುಣ್ಯಕ್ಷೇತ್ರದಲ್ಲಿ ಈ ಒಂದು ಹಬ್ಬವನ್ನು ತುಂಬ ಭಕ್ತಿಯಿಂದ ಆಚರಣೆ ಮಾಡ್ತಿದ್ದಾರೆ. ಮತ್ತು ಎಲ್ಲ ನಮ್ಮ ಪ್ರೆಸ್ನವರು ನಾನು ವಂದನೆಗಳನ್ನು ಹೇಳ್ತೀನಿ. ಈ ಒಂದು ಕ್ಷೇತ್ರವನ್ನು ಈ ಮಟ್ಟಕ್ಕೆ ನೀವು ಪ್ರತಿದಿನ ಅಭಿವೃದ್ಧಿ ಮಾಡಲಿಕ್ಕೆ ನಿಮ್ಮ ಸಹಕಾರನೂ ಸಹ ನಮಗಿದೆ. ಮತ್ತೆ ಎಲ್ರಿಗೂ ಶುಭಾಶಯಗಳನ್ನು ಹೇಳ್ತಾ ಈ ಒಂದು ಹಬ್ಬದ ಪ್ರಯುಕ್ತ ಖುಷಿ ಖುಷಿಯಾಗಿ ಎಲ್ಲರೂ ನಡ್ಸ್ಕೊಳ್ಳಿ ಅಂತ ಹೇಳ್ತಾ ನಾನು ಮುಗಿಸ್ತೀನಿ. ಓಂ ಶಾಂತಿ.
ಎಲ್ರಿಗೂ ನಾಡಿನ ಸಮಸ್ತ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ವಿಶ್ವವಿಖ್ಯಾತಿ ಈ ಒಂದು ಕೋಟಿಲಿಂಗೇಶ್ವರ ಪವಿತ್ರವಾದಂಥ ಸ್ಥಳ. ಈ ಒಂದು ವಿಶ್ವವಿಖ್ಯಾತಿ ಆಗಬೇಕಾದ್ರೆ ಸ್ವಾಮೀಜಿಗಳು ಕಾರಣಕರ್ತರು. ಅವರಿದ್ದಂಥ ಸಮಯದಲ್ಲೂ ಸಹ ದೇವರ ಕೈಂಕರ್ಯಗಳು ಏನು ನಡೀತಾ ಇತ್ತು, ಅದೇ ರೀತಿಯಾಗಿ ಕ್ಷೇತ್ರದ ಆಡಳಿತಾಧಿಕಾರಿಗಳಾದಂಥ ಕೆ.ವಿ. ಕುಮಾರಿಯವರು ಸಹ ದೇವತಾ ಕಾರ್ಯಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಕ್ಷೇತ್ರ ನಮ್ಮ ಕೆಜಿಎಫ್ ಕ್ಷೇತ್ರ ವಿಶ್ವಕ್ಕೆ ಚಿನ್ನ ಕೊಟ್ಟಂಥ ಕ್ಷೇತ್ರ. ಅದೇ ರೀತಿಯಾಗಿ ಈ ಒಂದು ಕೋಟಿಲಿಂಗೇಶ್ವರವನ್ನು ಸಹ ಸ್ಥಾಪನೆ ಮಾಡಿ ವಿಶ್ವವಿಖ್ಯಾತಿಯಾಗಿದೆ. ಲಕ್ಷಾಂತರ ಜನ ಈ ಒಂದು ಕ್ಷೇತ್ರದಲ್ಲಿ ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಇನ್ನು ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಆಡಳಿತಾಧಿಕಾರಿಗಳಾದಂಥ ಕುಮಾರಿಯವರು ದೇವರ ಕಾರ್ಯಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಸಹ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೇವರ ಕಾರ್ಯಗಳನ್ನು ನಡೆಸ್ಕೊಂಡು ಹೋಗ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಹಾಗಾಗಿ ಈ ದಿನ ಸಹ ಲಕ್ಷಾಂತರ ಭಕ್ತಾದಿಗಳು ಬಂದು ಪರಮಾತ್ಮನ ಒಂದು ಕೃಪೆಗೆ ಪಾತ್ರರಾಗಿದ್ದಾರೆ. ಹಾಗೂ ಕೆ.ಎಚ್. ಮುನಿಯಪ್ಪನವರು, ಮಾನ್ಯ ಮುಖ್ಯಮಂತ್ರಿಗಳು ಸಹ ಬಂದು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಅದೇ ರೀತಿಯಾಗಿ ಹಲವಾರು ಸಂಘ ಸಂಸ್ಥೆಗಳ ಮುಖಂಡರು, ಧಾರ್ಮಿಕ ಸಂಸ್ಥೆಯಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧರ್ಮಾಧಿಕಾರ ಆಗಿರ್ತಕ್ಕಂಥ ಕುಮಾರಿ ಮೇಡಮ್ ಅವರೇ, ಇದನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಶ್ರೀ ಶ್ರೀ ಸಾಂಬ ಶಿವಮೂರ್ತಿಯವರು ಇದಾಗಿದ್ದಾರೆ. ಅವರಿಗೆ ಅವರ ಪಾದ ಪದ್ಮಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ಶಿವರಾತ್ರಿ ದಿವಸ ವರ್ಷಕ್ಕೊಮ್ಮೆ ಕುಮಾರಿ ಮೇಡಮ್ ಅವರು, ಆಗ ಸ್ವಾಮೀಜಿಗಳು ಇದನ್ನು ಕಟ್ಟಕ್ಕೆ ಎಷ್ಟು ಕಷ್ಟಪಡ್ತಾಯಿದ್ರು, ಈಗ ಕುಮಾರಿ ಮೇಡಮ್ ಅವರು ಅದನ್ನು ಕಾಪಾಡಿಕೊಳ್ಳೋಕ್ಕೆ ಅಷ್ಟು ಕಷ್ಟಪಡ್ತಾ ಇದ್ದಾರೆ. ಏನೋ ಅವ್ರಿಗೆ ಒಂದು ಗೌರವದಿಂದ ಅವ್ರಿಗೊಂದು ಕೆಲಸವನ್ನು ಕೊಟ್ಟೋಗಿದ್ದಾರೆ ಸ್ವಾಮೀಜಿಗಳು. ಇದು ದೇಶಾದ್ಯಂತ ಎಲ್ಲ ಕಡೆ ಕೂಡ ಈ ಒಂದು ದಿವಸ ಎಲ್ಲ ಜನ ಕೂಡ ಇಲ್ಲಿ ಒಂದು ಜಾತ್ರೆ ನಡೀತಾ ಇದೆ ಅಂತ ಎಲ್ಲೋ ಬಂದು ಹೋಗ್ತಾರೆ. 108 ಅಡಿಗಳ ಒಂದು ಲಿಂಗವನ್ನು ಅಭಿಷೇಕವನ್ನು ನೋಡಿಕೊಂಡು ಇಲ್ಲಿ ಭೂಲೋಕವನ್ನೇ, ಇವತ್ತಿನ ದಿವಸ ಭೂಲೋಕನೇ ಇರ್ತದೆ ಇಲ್ಲಿ. ಆ ಭೂಲೋಕವನ್ನು ನೋಡಿಕೊಂಡು ಖುಷಿ ಖುಷಿಯಾಗಿ ಎಲ್ಲರೂ ಕೂಡ ನೆಮ್ಮದಿಯಿಂದ ಬಂದು ಹೋಗ್ತಾರೆ ದರ್ಶನ ಪಡ್ಕೊಂಡು. ರಾಜಕಾರಣಿಗಳು ಕೂಡ KH Muniyappa ಅವರು ಸದಾ ಸ್ವಾಮಿಗಳ ಗುರು ಶಿಷ್ಯರಿದ್ದಂಗೆ ಸ್ವಾಮಿಗಳು KH Muniyappa ಅವರು ತಪ್ಪದೆ ಚಾಚು ತಪ್ಪದೆ ಸ್ವಾಮೀಜಿಗಳು ಇಲ್ದಿದ್ರೂ ಕೂಡ ಅವರು ಒಂದು ವಿಶ್ವಾಸವನ್ನು ಬಿಡ್ದಿರ ಈಗ ಮೇಡಮ್ ಅವ್ರಿಗೆ ಸಾಥ್ ಕೊಟ್ಟು ಪ್ರತಿ ವರ್ಷ ಕೂಡ ಈ ಒಂದು ರಥೋತ್ಸವಕ್ಕೆ ಇವತ್ತಿನ ದಿನ ಬಂದು ಇವರು ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ತಿಳ್ಕೊಂಡು ಇವರ ಆಗುಹೋಗುಗಳೆಲ್ಲ ತಿಳಿಸ್ಕೊಂಡು ಅವರು ಬಂದು ಕೂಡ ಹೋಗ್ತಾರೆ. ಅವರಿಗೂ ಕೂಡ ದೇವರು ಕೃಪೆ ಚೆನ್ನಾಗಿ ಕೊಡಲಿ ಅಂತ ಆಶಿಸುತ್ತಾ, ನಮ್ಮ ರಾಜಗೋಪಾಲ್ ಗೌಡರು ಈಗ ನಮ್ಮ KH Muniyappa ಅವರು ಮುಖ್ಯಮಂತ್ರಿಗಳು ಹೋಗಿ ಬಂದರು ಅಂತ ಹೇಳಿದರು. ಅದೇ ಒಂದು ದೇವರ ಒಂದು ಕೃಪೆಯಲ್ಲಿ ಮುಖ್ಯಮಂತ್ರಿಗಳು ಕೂಡ ಆಗ್ತಾರ ಏನೋ ಹೇಳೋಕ್ಕಾಗಲ್ಲ. ಈ ದೇವರ ಸನ್ನಿಧಿಯಲ್ಲಿ ಅವ್ರ ಬಾಯಿಂದ ಬಂದಿದೆ, ಅದು ಕೂಡ ಆಗ್ತಾರ ಏನೋ ದೇವರು, ಅದು ಕೂಡ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ನಮ್ಮ ನಾಲ್ಕು ಮಾತುಗಳು ಮಾತಾಡೋಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ರಿಗೂ ಕೂಡ ವಂದಿಸುತ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.